GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಈಗ ಅಶೋಕ್ ಅವರೇ, ದಯಮಾಡಿ ಮಾತಾಡೋದ ಅಲ್ಲ, ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡ್ರೆ ಒಂದ್ ನಿಮಿಷ,
ಮಾತಾಡಕತ್ತಾರ ಅಲ್ಲ, ಅವ್ರು ಮಾತಾಡಕತ್ತಾರ, ತಾವ್ ಕುತ್ಕೊಳ್ರಿ. ಅಲ್ಲಲ್ಲ,
ಒಂದ್ ವೇಳೆ
ಅವ್ರು ಮಾತಾಡಕತ್ತ
ಒಂದ್ ಸ್ವಲ್ಪ
ಅಲ್ಲ, ನೀವು ಕೂತ್ಕೊಳ್ರಿ. ಅವ್ರು ಮಾತಾಡ 2
ಮಾನ್ಯ ಅಧ್ಯಕ್ಷ,
ಹಣ ಒಂದು ದುರುಪಯೋಗ ಆಗಿದೆ.
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್, ನೀವು ಕೂತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ ಪಕ್ಷ
ಹೆಣ್ಮಕ್ಳು ಬಹಳ ಹರಾಜಾದಾಗ ಆ ಹೆಣ್ಮಕ್ಳು ಬಹಳ ಕಾಪಾಡೋದು ಯಾರು?
ಅಧ್ಯಕ್ಷ, ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ ಅಧ್ಯಕ್ಷ, ದಯಮಾಡಿ ನನ್ಗೆ ಅವಕಾಶ ಕೊಡಬೇಕು.
ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ ನನ್ಗೆ ಹಕ್ಕಿದೆ.
ಸ್ವಾಮಿ, SIT ಸಪರೇಟ್ ಆಗಿ ಅವಕಾಶಗಳು ಕೊಡಿ.
ರೇ ಕುತ್ಕೊಂಡ್ರೆ ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ನಾರಾಯಣ ಸ್ವಾಮಿ, ನೀವು ಕೂತ್ಕೊಳ್ರಿ, 2 ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರನ್ನು ಹೇಳಿದರೆ ಈಗ ಪನ್ನಣ್ಣರಷ್ಟು ನನ್ಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಅಲ್ಲ, ಪನ್ನಣ್ಣವ್ರ ನಿಂಬೆಹಣ್ಣು ಶಕ್ತಿ ಇದೆಯಲ್ಲ,
ರಿಜ್ವಾನ್ ಶಾಸಕ ರಿಜ್ವಾನ್.
ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದ್ 2 ನಿಮಿಷ. ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ 25 ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, 40 ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು DG ಆಫೀಸ್ನಲ್ಲಿ DG ಬರ್ಸ್ಕತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು DG ಆಗಕ್ ನಾಲಾಯಕೇನ್ರಿ? Unfit the DG.
ಅಲ್ಲಲ್ಲ ಅಲ್ಲಲ್ಲ
ಇಲ್ಲಿ ಯಾಕೆ ಕೊಡ್ತಾರೆ ಕಂಪ್ಲೇಂಟ್?
ಸಾರಿ ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ನಾನು ಶಾಸಕ
ಇವರು ಅವ್ರ IPS ಮಾಡಿ ಆಗಿದ್ದಾರೆ ಅವರು.
ಅಲ್ಲ, ಅದನ್ನು ಅದು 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 ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬೋದಾಯ್ತು ಈ
ತನಿಖೆ ನಡೀತಾ ಇದೆ, ಅದು
IPS ಮಾಡಿ ಸರ್ಕಾರ
ಪಾಪದ ಕೆಲಸ
ಬೇರೆ ತನಿಖೆ ನಡೀತಾ ಇದೆ.
ಅಧಿಕಾರ ಕೊಟ್ಟಿದೆ ಅವ್ರಿಗೆ.
DG
ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕು ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ
ಅಲ್ಲಲ್ಲ,
ಅಧ್ಯಕ್ಷರೇ,
ಅದೇನ್ ಹೇಳ್ತಾರೆ
ಬೇಡ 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 ಬೇಡ,
ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾನ್
ಆ ರೀತಿ
ನೋಡಿ, DIG ಅಂದ್ರೆ
ಆರೋಪಿ ಅಲ್ಲ ರೀ,
ಆ ರೀತಿ ಅಲ್ಲ ರೇವಣ್ಣವರು,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ಬಂದ್ಬಿಟ್ಟು ಇದನ್ನ ಕೇಸ್ ನಾಚಿಕೆ ಆಗುತ್ತೆ ಅವ್ರಿಗೆ.
ಅಲ್ಲಲ್ಲ, ಆ ರೀತಿ ಮಾತಾಡೋದು, ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ, ಅಲ್ಲ
ನಾನು ತರ್ತೀನಿ ಇವತ್ತು. ಇದು ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ DG
DIG
ಅಲ್ಲ,
ಬಡವರು
ನೀಚಗೆಟ್ಟ ಕೆಲಸ ಮಾಡಿ
ನೀವು
ಕೂತ್ಕೊಳ್ರಿ, ಮಾನ ಮರ್ಯಾದೆ
ಸರ್ಕಾರ ನಾನು ಯಾವ ಆರೋಪಿ?
ಕೂತ್ಕೊಳ್ರಿ.
ಅವ್ರ IPS ಮಾಡ್ಕೊಂಡ್ ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಎಲ್ಲೆಲ್ಲೋ ಹೋಗ್ತಾ
ನನಗೆ ಮಾತಾಡ
ರೇವಣ್ಣ, ನೀವು ಕೂತ್ಕೊಳ್ರಿ ಸಾಕಿ.
ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಈಗ ಅವ್ರಿಗೆ ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ಕೊಳ್ರಿ. ಯಾರು ಬೇಡ, ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಅಧ್ಯಕ್ಷ, ಈ ಕೆಟ್ಟ ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು 2 ನಿಮಿಷ ಟೈಮ್ ಕೊಟ್ಟಿದ್ರಿ, ಕೇಳಿದಿರಿ, ನೀವು
ಸನ್ಮಾನ್ಯ ಅಧ್ಯಕ್ಷರೇ,
ನೋಡ್ರಿ, ಏನಾಯ್ತು?
ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತ ಇದರಿಂದ.
ಸನ್ಮಾನ್ಯ ಅಧ್ಯಕ್ಷ, ಈ ವಿಚಾರದಲ್ಲಿ ಸದಸ್ಯರು ಆರೋಪಿಯಾಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ. ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್ ಆಯ್ತು.
ಇಡೀ ಇಲ್ಲ ಸರ್, ಯಾವ್ದೋ ಡಿಜಿ ಬಗ್ಗೆ ಹೇಳ್ತಾರೆ. ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ನಾನು ಸ್ವಾಮಿ ಒಂದ್ ನಿಮಿಷ,
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ಇದು ನಾನ್ ರೇವಣ್ಣ ಅವರೇ, ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದ್ ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. 1 ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ.